ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನು ಹೋದತ್ತ ನೋಡಿದ ಪೂರ್ಣ, ಆಯುಷ್ ಮಾತ್ರೆನಾ, ಅಲರ್ಜಿ ಅಂದ್ರೆ? ಕೇಳಿದಳು. ಆಯುಷ್ನ ಮಾತಿಗೆ ಭಾರ್ಗವ್ನ ಸೀನಿಗೆ ಅವಳಿಗೆ ನೆನಪಾಗಿದ್ದು ಅಂದು ಭಾರ್ಗವ್ ಸೀನುತ್ತಾ ತನ್ನ ಅಂಗಡಿಗೆ ಬಂದು ಉಸಿರಾಡಲು ಆಗದೆ ಒದ್ದಾಡುತ್ತ ಬಿದ್ದಿದ್ದು. ಹಾಗಾಗಿ ಕೇಳಿದಳಷ್ಟೆ. ಹಾ ಪೂರ್ಣ, ಅಣ್ಣನಿಗೆ ಡಸ್ಟ್ ಅಲರ್ಜಿ ಇದೆ. ಅವನು ಧೂಳು, ಹೊಗೆ ಇದ್ದಲ್ಲೆಲ್ಲ ಓಡಾಡಿದ್ರೆ ತಕ್ಷಣ ಸೀನ್ ಬರುತ್ತೆ. ಮಾತ್ರೆ ತಗೊಳ್ಳಿಲ್ಲ ಅಂದ್ರೆ ಸೀನ್ ಹೆಚ್ಚಾಗಿ ಅವನಿಗೆ ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ ಎಂದವ ಅವನಿಗಿದ್ದ ಅಲರ್ಜಿಯ ಬಗ್ಗೆ ತಿಳಿಸಿದ. ಹೌದಾ ಎಂದವಳು ಗೆಳೆಯರೊಡನೆ ಮಾತನಾಡುತ್ತ ನಿಂತಿದ್ದ ಭಾರ್ಗವನತ್ತ ನೋಡಿದಳು. ಅಂದು ಅವ ಉಸಿರಾಡಲು ಒದ್ದಾಡಿದ್ದನ್ನು ನೆನಪಿಸಿಕೊಂಡವಳು ಅದಕ್ಕೆ ಅವತ್ತು ಅಷ್ಟೊಂದು ಒದ್ದಾಡ್ತಿದ್ದ ಇವನು ಎಂದುಕೊಂಡಳು ಮನದಲ್ಲೇ. ಮತ್ತೆ ಬೇರೆಯ ವಿಷಯಗಳನ್ನೇ ಮಾತನಾಡುತ್ತಾ ಊಟ ಮುಗಿಸಿದರು ಮೂವರು. ಅಕ್ಷಯ್ಗೆ ಅವನ ತಂದೆಗೆ ಹೊರಡುವುದಾಗಿ ಹೇಳಿ ಮನೆಯ ಹೊರಬಂದರು ಮೂವರು. ಆಯುಷ್ ಮತ್ತು ಭಾರ್ಗವ್ ಕಾರಿನ ಬಳಿ ಬಂದರೆ ಪೂರ್ಣ ಕೊಂಚ ದೂರ ನಿಂತು ನಾನಿನ್ನು ಬರ್ತೀನಿ ಆಯುಷ್, ಬಾಯ್ ಎಂದು ಭಾರ್ಗವನನ್ನೇ ನೋಡುತ್ತಾ ಎಂದಳು. ನಿನ್ನ ಸ್ಕೂಟಿ ತಂದಿಲ್ವಲ್ಲ, ಹೇಗೋಗ್ತೀಯಾ? ಕೇಳಿದ ಭಾರ್ಗವ್ ತಕ್ಷಣ ಆಯುಷ್ ಮಾತನಾಡುವ ಮೊದಲೇ. ಅವಳ ಮೇಲೆ ಕಾಳಜಿ ಎನ್ನುವುದಕ್ಕಿಂತ ಹೆಣ್ಣಿನ ಮೇಲೆ ಕಾಳಜಿ ಅವನಿಗೆ. ಅವಳ ಜಾಗದಲ್ಲಿ ಯಾರೇ ಇದ್ದಿದ್ದರೂ ಅವ ಖಂಡಿತ ಕೇಳಿರುತ್ತಿದ್ದ ಇದೇ ಮಾತನ್ನು. ಆಟೋದಲ್ಲಿ ಹೋಗ್ತೀನಿ ಎಂದಳು. ಬೇಡ, ಡ್ರಾಪ್ ಮಾಡ್ತೀನಿ ಬಾ ಎಂದ ಕಾರಿನತ್ತ ಹೆಜ್ಜೆ ಇಟ್ಟು. ಅವಳೊಬ್ಬಳೇ ಹೋಗುವುದು ಬೇಡವೆನ್ನಿಸಿತವನಿಗೆ. ಅಲ್ಲದೆ ಅವಳನ್ನೇ ಒಮ್ಮೆ ದಾರಿಯಲ್ಲಿ ರಕ್ಷಿಸಿದ್ದನಲ್ಲ ಆ ದಿನ, ನೆನಪಾಗಿ ಹೇಳಿದ ಅವ. ಬೇಡ ಭಾರ್ಗವ್, ನಾನು ಹೋಗ್ತೀನಿ ಎಂದಳು ಅವನನ್ನೇ ನೋಡಿ. ಮುಂದೆ ಹೆಜ್ಜೆ ಇಟ್ಟಿದ್ದವ ಅವಳ ಮಾತಿಗೆ ನಿಂತಲ್ಲೇ ನಿಂತು ಆಯುಷ್ನನ್ನೇ ನೋಡಿದ. ಇವಳ ಈ ಸ್ವಾಭಿಮಾನವೇ ತನಗೆ ಕೋಪ ತರಿಸುವುದು ಎಂಬಂತಿತ್ತು ಅವನ ನೋಟದಲ್ಲಿ. ಅದನ್ನು ಅವನ ನೋಟದಿಂದಲೇ ಅರಿತ ಆಯುಷ್, ಪೂರ್ಣ, ರಾತ್ರಿಯಾಗಿದೆ, ನೀವು ಒಬ್ಬರೇ ಹೋಗೋದು ಸೇಫ್ ಅಲ್ಲ, ಬನ್ನಿ ಡ್ರಾಪ್ ಮಾಡ್ತೀವಿ ಎಂದ. ಪೂರ್ಣ ಭಾರ್ಗವನನ್ನೇ ನೋಡಿದಳು. ಅದೇ ಸಮಯಕ್ಕೆ ಅವಳನ್ನೇ ನೋಡಿದ ಭಾರ್ಗವ್, ನನ್ನನ್ನೇನು ನೋಡ್ತಿದೀಯಾ, ಈ ನಿನ್ನ ಜಂಬ ಬಿಟ್ಟು ಬಾ ಸುಮ್ಮನೆ. ಅಷ್ಟಕ್ಕೂ ನಿನ್ನನ್ನು ಹೊತ್ಕೊಂಡು ಹೋಗೋದು ನಾನಲ್ಲ, ನನ್ನ ಕಾರ್ ಎಂದು ಗದರಿದ. ನಾನು ನೀನು ಹೊತ್ಕೊಂಡು ಹೋಗೋದಾದರೆ ಬರ್ತೀನಿ ಅಂತ ಏನೂ ಹೇಳಿಲ್ಲ ಎಂದಳು ಮತ್ತೆ ವಾದಕ್ಕೆ ನಿಂತು. ಆಯು, ನಾನು ಹೆಣ್ಮಕ್ಳ ಮೇಲೆ ಕೈ ಮಾಡೋದಿಲ್ಲ ಅಂತ ಸುಮ್ಮನಿದ್ದೀನೋ, ಇಲ್ದಿದ್ರೆ ಇಷ್ಟೊತ್ತಿಗೆ ಎಂದ ಆಯುಷ್ನನ್ನೇ ನೋಡುತ್ತಾ. ಅಂದರೆ ನನ್ನ ಮೇಲೆ ಕೈ ಮಾಡ್ತಿದ್ಯಾ ಅಂತ ಹೇಳ್ತಿದ್ಯಾ ನೀನು? ಜೋರು ಧ್ವನಿ ಮಾಡಿ ಕೇಳಿದಳು ಅವನ ಮುಂದೆ ಬಂದು. ಇಷ್ಟೊತ್ತು ನಿಂತ್ಕೊಂಡು ಮಾತಾಡೋ ತಾಳ್ಮೆ ನನಗಿಲ್ಲ ಅಂತ ಹೇಳ್ತಿದ್ದೀನಿ ಎಂದ ಅವಳನ್ನೇ ನೋಡುತ್ತಾ ಗಂಭೀರವಾಗಿ. ಒಂದು ಕೆಲಸ ಮಾಡಿ, ನೀವಿಬ್ಬರು ನಿಮ್ಮ ಜಗಳ ಎಲ್ಲ ಮುಗಿಸ್ಕೊಂಡು ಯಾವಾಗ ಮನೆಗೆ ಬರಬೇಕು ಅನಿಸುತ್ತೋ ಆಗ ಬನ್ನಿ, ನಾನೇ ಆಟೋದಲ್ಲಿ ಮನೆಗೆ ಹೋಗ್ತೀನಿ ಎಂದ ಆಯುಷ್ ಪಕ್ಕದಲ್ಲಿ ಹೆಜ್ಜೆ ಇಟ್ಟ. ಬೇಡ ಬೇಡ ಆಯುಷ್ ಎಂದು ತಡೆದಳು ಪೂರ್ಣ. ಅವ ನಿಂತ. ನಿಮಗೋಸ್ಕರ ನಾನೇ ಸುಮ್ಮನಿರ್ತೀನಿ ಬನ್ನಿ ಎಂದಳು ಪೂರ್ಣ.
ನಾನೇ ಅಲ್ಲ, ನೀನೇ ಸುಮ್ನಿರಬೇಕು ಬಾ ಸುಮ್ನೆ ಎಂದ ಭಾರ್ಗವ್ ಕಾರ್ನತ್ತ ಹೆಜ್ಜೆ ಇಟ್ಟ. ಅಣ್ಣ ನಾನೇ ಡ್ರೈವ್ ಮಾಡ್ತೀನಿ ಕೊಡು ಎಂದ ಆಯುಷ್ ಕೀ ತೆಗೆದುಕೊಂಡು ಡ್ರೈವರ್ ಸೀಟಿನಲ್ಲಿ ಕುಳಿತರೆ ಭಾರ್ಗವ್ ಅವನ ಪಕ್ಕದಲ್ಲಿ ಕುಳಿತ. ಪೂರ್ಣ ಹಿಂದೆ ಕುಳಿತಳು. ಕಾರ್ ಸ್ಟಾರ್ಟ್ ಮಾಡಿದ ಆಯುಷ್ ನಿಮಿಷದ ದಾರಿ ಸಾಗುತ್ತಿದ್ದಂತೆ ಅವಳ ಮೌನ ಸಹಿಸದ ಭಾರ್ಗವ್, ಆಯು ಸೂರ್ಯ ಈಗ್ಲೇ ಹುಟ್ಟಿದಾನಾ ಅಥವಾ ಇವತ್ತು ಬರೋ ಚಂದ್ರ ಬಂದೇ ಇಲ್ವಾ ಆಕಾಶದಲ್ಲಿ? ಕೇಳಿದ ಕನ್ನಡಿಯಲ್ಲಿ ಪೂರ್ಣಳನ್ನೇ ನೋಡುತ್ತಾ. ಯಾಕೆ? ಕೇಳಿದ ಆಯು ದಾರಿ ನೋಡುತ್ತಾ. ಯಾಕಿಲ್ಲ, ಇಷ್ಟೊತ್ತು ಚಿರ್ರ್ ಅಂತಿದ್ದ ಮಿಷಿನ್ ಈಗ ಇದ್ದಕ್ಕಿದ್ದಾಗೆ ಬಂದ್ ಬಿತ್ತು ಅದಕ್ಕೆ ಕೇಳ್ದೆ ಎಂದ ಪೂರ್ಣಳನ್ನೇ ಅಣಕಿಸಿ. ಅವನ ಮಾತು ಅರ್ಥ ಮಾಡಿಕೊಂಡ ಆಯುಷ್ ನಕ್ಕರೆ ಪೂರ್ಣ ಮುಖ ಬಿಗಿದಳು ಕುಳಿತಲ್ಲಿಯೇ. ಮಾತಾಡಿದ್ರೆ ಹೊಡೆಯೋಕೆ ಬರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಆಯುಷ್. ಸುಮ್ಮನೆ ಕೆಣಕಿ ಯಾಕೆ ಅವರು ಹೆಣ್ಣಿನ ಮೇಲೆ ಕೈ ಎತ್ತೋ ಹಾಗೆ ಮಾಡಬೇಕು? ಅದ್ರ ಪಾಪ ನಮಗೆ ಸುತ್ಕೊಳ್ಳೋದು, ಅದಕ್ಕೆ ಸುಮ್ಮನಿದ್ದೀನಿ ಎಂದಳು ಸಿಟ್ಟಿನಿಂದಲೇ. ಅವ ತನ್ನ ಜಾಗದಲ್ಲಿ ಬೇರೆ ಯಾರೋ ಇದ್ದಿದ್ದರೆ ಹೊಡೆದು ಬಿಡುತ್ತಿದ್ದೆ ಎಂದಿದ್ದೇ ಇವಳ ಮುನಿಸಿಗೆ ಕಾರಣ. ಅಣ್ಣ ತಪ್ಪೇನೂ ಹೇಳಿಲ್ಲ ಪೂರ್ಣ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಅವರಿಗೆ ಇಷ್ಟೊಂದು ಟೈಮ್ ಕೊಡ್ತಿರಲಿಲ್ಲ ಅವನು. ಅಕಸ್ಮಾತ್ ಅದೇ ಹುಡುಗ ಇದ್ದಿದ್ರೆ ಅವನ ಕೆನ್ನೆ ಮೇಲೆ ಬಾರಿಸ್ತಿದ್ದ ಎಂದ ಆಯುಷ್ ಕನ್ನಡಿಯಲ್ಲಿ ಅವಳನ್ನೊಮ್ಮೆ ನೋಡಿ. ಅದೇ ಹುಡುಗಿ ಆಗಿದ್ರೆ? ತಕ್ಷಣ ಕೇಳಿದಳು. ಖಂಡಿತ ಅವನು ತಿರುಗಿ ನೋಡ್ತಿರಲಿಲ್ಲ. ಅದೇಕೋ ನಿಮಗೆ ಮೊದಲು ಅನಿಸುತ್ತೆ ಅವನು ಇಷ್ಟೊಂದು ಟೈಮ್ ಕೊಡ್ತಿರೋದು. ಇಲ್ದಿದ್ರೆ ಹುಡುಗಿರನ್ನ ಕಣ್ಣೆತ್ತಿ ನೋಡೋದಿಲ್ಲ ನನ್ನ ಅಣ್ಣ. ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇವನಿಗೆ. ಹಾಗೆ ಹೇಳು ಆಯು ಅವಳಿಗೆ. ಆದರೆ ಇವಳಷ್ಟು ಆ್ಯಟಿಟ್ಯೂಡ್ ಯಾವ ಹುಡುಗಿನೂ ತೋರಿಸಿಲ್ಲ ನನಗೆ. ಅದಕ್ಕೆ ಇವಳನ್ನು ಸುಮ್ಮನೆ ಬಿಡೋದಿಲ್ಲ ನಾನು ಎಂದ ಭಾರ್ಗವ್ ಕೆಣಕುತ್ತಾ ಅವಳನ್ನು. ಹಾಂ, ನಿನ್ನ ಅಹಂಕಾರನ ನಿನಗೆ ತೋರಿಸೋ ಧೈರ್ಯ ಮಾಡಿದ್ದು ನಾನೊಬ್ಬಳೇ ಅನಿಸುತ್ತೆ ಎಂದಳು ಅಣಕಿಸುತ್ತಾ. ನೋಡು ನೋಡು ಮತ್ತೆ ನನ್ನನ್ನು ಕೆಣಕ್ತಾಳೆ ಎಂದ ಭಾರ್ಗವ್ ಹಿಂದೆ ತಿರುಗಿ ಅವಳನ್ನೊಮ್ಮೆ ನೋಡಿ, ನನಗಿರೋದು ಅಹಂಕಾರ ಆದರೆ ನಿನಗಿರೋದು ಅಹಂಕಾರನೇ ಕಣೆ ಶುಗರ್ಲೆಸ್ ಎಂದ. ಹೌದಾ, ನನಗೆ ಗೊತ್ತೇ ಇರಲಿಲ್ಲ ಎಂದಳು ಅಣಕಿಸುತ್ತಾ. ಅವಳ ಮಾತಿಗೆ ಉತ್ತರ ಕೊಡುವಷ್ಟರಲ್ಲಿ ರಿಂಗಾಯಿತು ಭಾರ್ಗವನ ಫೋನ್. ರಿಸೀವ್ ಮಾಡಿದವನೇ ಎಸ್ ಸ್ವಪ್ನ ಎಂದ. ಅವನ ಆ ಮಾತಿಗೆ ಪೂರ್ಣಳ ಮುಖದ ರಂಗು ಇಳಿದೇ ಹೋಯಿತು. ಹಾಂ ಶ್ಯೂರ್, ನಾಳೆ ಸಂಜೆ ಹೋಗೋಣ, ಮನೆಗೆ ಬಾ ಎಂದು ಮಾತನಾಡಿದ ಭಾರ್ಗವ್ ಕಾಲ್ ಕಟ್ ಮಾಡಿದ. ಆಯು ನಾಳೆ ಸಂಜೆ ಪಾರ್ಟಿಗೆ? ಎಂದ ಅವನು ತಮ್ಮ ಜೊತೆ ಬರಬೇಕೆಂಬಂತೆ. ನೋ ಅಣ್ಣ, ಈಗೀಗ ತುಂಬ ಪಾರ್ಟಿ ಆಗ್ತಿದೆ, ಅಮ್ಮ ಬೈತಾರೆ. ನಾನು ಹೇಳ್ತೀನಿ ನೀನು ಅತ್ತಿಗೆನೂ ಹೋಗೋದು ಬೇಡ ಅಂತ. ಅಮ್ಮ ಅಜ್ಜಿಗೆ ಇಷ್ಟ ಆಗೋದಿಲ್ಲ ಇದೆಲ್ಲ, ನಿನಗೆ ಗೊತ್ತೇ ಇದೆ ಎಂದ ಆಯು. ಆ ವಾರದಲ್ಲಿ ಭಾರ್ಗವ್ ಸ್ವಪ್ನಳ ಜೊತೆ ಎರಡು ಬಾರಿ ಪಾರ್ಟಿಗೆ ಹೋಗಿ ಬಂದಿದ್ದ. ಆಯುಷ್ ಒಮ್ಮೆ ಅವರ ಜೊತೆ ಹೋಗಿದ್ದ. ಹಾಂ ಆಯು, ಆದರೆ ನನ್ನ ಸ್ವಪ್ನ ಮದುವೆ ಆಗೋವರೆಗೂ ಅಷ್ಟೇ ಇದೆಲ್ಲ. ಅವಳಿಗೂ ಹೇಳಿದ್ದೀನಿ ಮದುವೆಗೂ ಮೊದಲೇ ಇದನ್ನೆಲ್ಲ ಎಂಜಾಯ್ ಮಾಡು ಅಂತ ಎಂದ ಭಾರ್ಗವ್. ಓಕೆ, ಆದರೆ ನಾನು ಬರೋದಿಲ್ಲ, ನೀವು ಹೋಗಿ ಬನ್ನಿ ಎಂದ ಆಯುಷ್ ಗಮನ ಕೊಟ್ಟಿದ್ದು ಮೌನವಾಗಿ ಕುಳಿತಿದ್ದ ಪೂರ್ಣಳತ್ತ. ಅಣ್ಣ, ನೀನು ಹೇಳೋ ಹಾಗೆ ಮಷಿನ್ ಈಗ ಮತ್ತೆ ಬಂದಾಗಿದೆ ಅನಿಸ್ತಿದೆ ನನಗೆ ಎಂದ ಪೂರ್ಣಳ ಕಾಲೆಳೆಯುವಂತೆ. ಆಗ ಅವಳತ್ತ ಲಕ್ಷ್ಯ ಕೊಟ್ಟ ಭಾರ್ಗವ್, ಅವಳ ತಲೆಯಲ್ಲಿರೋ ಸ್ಕ್ರೂ ಆಗಾಗ ಬಿದ್ದೋಗುತ್ತೆ ಆಯು, ಅದು ಬಿದ್ದಾಗಲೆಲ್ಲ ಈ ಮಷಿನ್ ಬಂದಿರುತ್ತೆ ಎಂದ ಭಾರ್ಗವ್. ಅವರಿಬ್ಬರ ಮಾತುಗಳು ಅರ್ಥವಾದರೂ ಮಾತನಾಡಲಿಲ್ಲ ಪೂರ್ಣ.
ಪೂರ್ಣ, ಯಾಕೆ ಸುಮ್ನಾಗ್ಬಿಟ್ರಿ? ಕೇಳಿದ ಆಯುಷ್ ನೇರವಾಗಿ ಅವಳನ್ನೇ. ಸ್ವಪ್ನಳ ಹೆಸರು ಕೇಳಿ, ಸ್ವಪ್ನ ಭಾರ್ಗವ್ ಮದುವೆ ಆಗುವರೆಂದು ಕೇಳಿ ತನ್ನ ಮನವೇ ಮೌನಕ್ಕೆ ಶರಣಾಯಿತೆಂದು ಹೇಗೆ ಹೇಳಬೇಕವಳು? ಹಾಗೇನಿಲ್ಲ ಆಯುಷ್, ಮನೆ ಕ್ರಾಸ್ ಹತ್ರನೇ ನಿಲ್ಲಿಸಿ, ನಾನು ಹೋಗ್ತೀನಿ ಎಂದಳು ಸಪ್ಪೆಯಾಗಿ. ಅವಳು ಹೇಳಿದ ದಾರಿಗೆ ಕಾರ್ ತಿರುಗಿಸಿದ ಆಯುಷ್ ಅವಳ ಮನೆಯ ಕ್ರಾಸಿನ ಬಳಿ ಕಾರ್ ನಿಲ್ಲಿಸಿದ. ಕಾರಿನಿಂದ ಜೋತು ಮುಖ ಹೊತ್ತುಕೊಂಡೇ ಇಳಿದವಳು ಮುಂದೆ ಬಂದು ಇಬ್ಬರನ್ನೂ ನೋಡುತ್ತಾ ಬರ್ತೀನಿ ಎಂದಷ್ಟೇ ಮನೆಯತ್ತ ಹೆಜ್ಜೆ ಹಾಕಿದಳು. ಇದ್ದಕ್ಕಿದ್ದಂತೆ ಏನಾಯಿತು ಅಣ್ಣ ಇವರಿಗೆ? ಕೇಳಿದ ಆಯುಷ್ ಕಾರ್ ಸ್ಟಾರ್ಟ್ ಮಾಡಿ. ಅವಳ ಮುಖದಲ್ಲಿನ ಬದಲಾದ ಭಾವ ಗಮನಿಸಿದನವ. ಅವಳು ಹಾಗೆ ಬಿಡು, ನಡಿ ಮೊದಲು ಮನೆಗೆ, ನಂಗೆ ನಿದ್ದೆ ಬರ್ತಿದೆ ಎಂದ ಭಾರ್ಗವನಿಗೆ ಅವಳ ಮನದ ಕೋಲಾಹಲದ ಅರಿವಿಲ್ಲ. ಸಂಜೆ ದೇವಸ್ಥಾನಕ್ಕೆ ನನಗೆ ಬರೋಕ್ಕಾಗೋದಿಲ್ಲ ಲಕ್ಷ್ಮಿ. ನಾಳೆ ನನ್ನ ಮೊಮ್ಮಗನ ಸಂಬಂಧ ನಿಶ್ಚಯ ಮಾಡೋಕೆ ಹೋಗ್ತಿದ್ದೀವಿ. ತುಂಬ ಕೆಲಸ ಇವೆ, ಅದಕ್ಕೆ ಬರೋದಿಲ್ಲ ನಾನು ಎಂದರು ಪದ್ಮಜ್ಜಿ ಲಕ್ಷ್ಮಜ್ಜಿಗೆ ಕರೆ ಮಾಡಿದಾಗ. ಶರ್ಮಾ ಕುಟುಂಬದವರೆಲ್ಲ ವಿಶ್ವಾಸರ ಮನೆಗೆ ಮಾರನೇ ದಿನ ಹೊರಟಿದ್ದರು ಭಾರ್ಗವ್ ಮತ್ತು ಸ್ವಪ್ನಳ ಮದುವೆ ನಿಶ್ಚಯ ಮಾಡಲು. ಎಲ್ಲವೂ ಶರಾವತಿಯವರ ನಿರ್ಧಾರವೇ ಆಗಿತ್ತು. ಹೌದಾ, ಸರಿ ಬಿಡು, ನಾನು ಹೋಗಿ ಬರ್ತೀನಿ ಎಂದರು ಲಕ್ಷ್ಮಜ್ಜಿ. ಅದೇ ಸಮಯಕ್ಕೆ ಪದ್ಮಜ್ಜಿಯ ಬಳಿ ಬಂದ ಶರಾವತಿಯವರು ಅತ್ತೆ, ಪೂರ್ಣ ಇದ್ದರೆ ಫೋನ್ ಕೊಡೋದಕ್ಕೆ ಹೇಳಿ, ಅವಳಿಗೆ ಸ್ವೀಟ್ಸ್ ತರೋದಕ್ಕೆ ಹೇಳಿಬಿಡ್ತೀನಿ ಎಂದರು ಅವರು ಲಕ್ಷ್ಮಜ್ಜಿಯ ಜೊತೆ ಮಾತನಾಡುವುದನ್ನು ತಿಳಿದು. ಹಾಂ ಹೇಳ್ತೀನಿ ಎಂದ ಪದ್ಮಜ್ಜಿ ಹಲೋ ಲಕ್ಷ್ಮಿ, ಪೂರ್ಣ ಇದ್ದರೆ ಫೋನ್ ಕೊಡು ಅವಳಿಗೆ, ಶರಾವತಿ ಮಾತಾಡ್ತಾಳಂತೆ ಎಂದರು. ಹಾಂ ಕೊಡ್ತೀನಿ ಎಂದ ಲಕ್ಷ್ಮಜ್ಜಿ ಪೂರ್ಣಳನ್ನು ಕೂಗಿ ಅವಳ ಕೈಗೆ ಫೋನಿಟ್ಟರು. ಹಲೋ ಎಂದಳು ಪೂರ್ಣ. ಪೂರ್ಣ, ನಾನಮ್ಮ ಶರಾವತಿ, ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನಗೆ ಒಂದಿಷ್ಟು ಸ್ವೀಟ್ಸ್ ಬೇಕಿತ್ತು. ಲಡ್ಡು ಜೊತೆಗೆ ಬೇರೆ ಥರದ ಸ್ವೀಟ್ಸ್ನು ಸಂಜೆ ತಂದು ಕೊಡ್ತೀಯಾ ಮನೆಗೆ? ಕೇಳಿದರು ಪ್ರೀತಿಯಿಂದಲೇ. ಹಾಂ ಆಂಟಿ, ತಗೊಂಡು ಬರ್ತೀನಿ ಎಂದಳು ಅವರು ಸಿಹಿ ತರಲು ಹೇಳಿರುವ ಕಾರಣ ಅರಿಯದೆ. ಸರಿ ಪೂರ್ಣ, thanks ಎಂದ ಶರಾವತಿ ಕಾಲ್ ಕಟ್ ಮಾಡಿದರು. ಏನಂತೆ? ಕೇಳಿದರು ಲಕ್ಷ್ಮಜ್ಜಿ ಪೂರ್ಣಳಿಗೆ. ಅವರಿಗೆ ಸ್ವೀಟ್ಸ್ ಬೇಕಂತೆ ಅಜ್ಜಿ, ಸಂಜೆ ಮನೆಗೆ ತಂದು ಕೊಡೋದಕ್ಕೆ ಹೇಳಿದರು ಎಂದಳು. ಹೌದಾ, ನಾಳೆ ಮೊಮ್ಮಗನ ಮದುವೆ ನಿಶ್ಚಯ ಮಾಡೋದಕ್ಕೆ ಹೋಗ್ತಿದ್ದೀವಿ ಅಂದ್ಲು ಪದ್ಮ, ಅದಕ್ಕೆ ಇರಬೇಕು ಈ ಸ್ವೀಟ್ಸ್ ಎಲ್ಲ ಎಂದ ಲಕ್ಷ್ಮಜ್ಜಿಯ ಮಾತು ಅವಳ ಮನಕ್ಕೆ ಚುಚ್ಚದೇ ಇರುವುದೇನು? ಕೋಣೆಗೆ ಹೊರಟಿದ್ದವಳು ಅವರ ಮಾತು ಕೇಳಿ ನಿಂತೇ ಬಿಟ್ಟಳು ಮುಂದೆ ಹೆಜ್ಜೆ ಇಡದೆ. ಹೌದಾ ಅತ್ತೆ, ಒಳ್ಳೇದಾಯ್ತು ಬಿಡಿ ಎಂದರು ವರುಣ. ನಾನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಮನದಲ್ಲಿ ಎಂದುಕೊಂಡ ಪೂರ್ಣ ಬೇಗ ತಯಾರಾಗಿ ಅಂಗಡಿಗೆ ನಡೆದಳು. ಹಿಂದಿನ ದಿನವೂ ಅವನನ್ನು ಭೇಟಿಯಾಗಿ ಸಪ್ಪೆ ಮುಖ ಹೊತ್ತು ಮನೆಗೆ ಬಂದಾಗ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಚುರುಕಾಗಿದ್ದಳು ಹುಡುಗಿ. ಆದರೆ ಹೀಗೆ ಅದೆಷ್ಟು ಬಾರಿ ನಡೆಯುವುದು? ವಿರಾಮ ಹಾಕಲೇಬೇಕಲ್ಲವೇ ಇವಳ ಈ ವೇದನೆಗೆ? ಆ ದಿನ ಅದೇ ದಿನವಾಗಿತ್ತು. ಆ ದಿನ ಸಂಜೆ ಭಾರ್ಗವನಿಗೆ ತಾನು ಹೇಳಿದಂತೆಯೇ ಅವನ ಜೊತೆ ಪಾರ್ಟಿಗೆ ಹೋಗಲೆಂದು ಬಂದಳು ಸ್ವಪ್ನ ಅನಂತ ನಿಲಯಕ್ಕೆ. ಆ ಹುಡುಗಿಗೆ ಹಣದ ಮದವಿದೆ. ತನ್ನ ತಂದೆ ಶ್ರೀಮಂತನಾಗಿರುವುದರಿಂದ ಹಣದ ಬೆಲೆ ಗೊತ್ತಿಲ್ಲದೆ ಇಷ್ಟ ಬಂದಂತೆ ಖರ್ಚು ಮಾಡುತ್ತ ಬೆಳೆದವಳು. ಭಾರ್ಗವನನ್ನು ಅವಳು ಒಪ್ಪಿಕೊಂಡಿದ್ದು ಅವ ಶ್ರೀಮಂತ ಎನ್ನುವುದು ಒಂದು ಕಾರಣವಾದರೆ ಅವ ಎಷ್ಟೋ ಹುಡುಗಿಯರ ಮನ ಕದ್ದವ ಎನ್ನುವುದು ಇನ್ನೊಂದು ಕಾರಣ.
ತುಂಡುಡುಗೆ ತೊಟ್ಟು ಒಳಬಂದ ಸ್ವಪ್ನಾ ಹಾಲ್ನಲ್ಲಿ ಅತ್ತೆಯ ಜೊತೆ ಮಾತನಾಡುತ್ತ ಕುಳಿತಿದ್ದ ಶರಾವತಿಯವರನ್ನು ಕಂಡು ಬಳಿ ಬಂದು ಹಾಯ್ ಆಂಟಿ ಎಂದಳು. ಹಾಗೇ ಎದುರಲ್ಲಿ ಕುಳಿತಿದ್ದ ಪದ್ಮಜ್ಜಿಯನ್ನು ಕಂಡು ನಮಸ್ತೆ ಅಜ್ಜಿ ಎನ್ನುತ್ತ ಕುಳಿತಳು. ಅವಳ ಮಾತಿಗೆ ಪದ್ಮಜ್ಜಿ ಅವಳುಟ್ಟಿದ್ದ ಬಟ್ಟೆ ನೋಡಿದರೆ ಶರಾವತಿ ನಗು ನೀಡುತ್ತ ಹಲೋ ಎಂದರು. ಸ್ವಪ್ನಾ, ಈ ಥರದ ಬಟ್ಟೆ ಎಲ್ಲ ಹಾಕಬೇಡ. ಶರ್ಮಾ ಮನೆ ಸೊಸೆ ಆಗೋಳು ನೀನು, ಸ್ವಲ್ಪ ಸಂಪ್ರದಾಯ ಇರಲಿ. ಹಾಗೇ ಪಾರ್ಟಿ ಅನ್ನೋದನ್ನು ಕಡಿಮೆ ಮಾಡು ನೇರವಾಗಿ ಎಂದರು ಅಜ್ಜಿ. ಅವರ ಮಾತಿಗೆ ಸ್ವಪ್ನಳ ಮನ ಕಹಿಯಾಯಿತು. ಹೌದು ಸ್ವಪ್ನಾ, ನಾಳೆ ನಿಮ್ಮ ಮನೆಗೆ ಬರ್ತಿದ್ದೀವಿ ನಾವೆಲ್ಲ ಮದುವೆ ನಿಶ್ಚಯ ಮಾಡೋದಕ್ಕೆ. ಇನ್ನೂ ಸ್ವಲ್ಪ ದಿನ ಅಷ್ಟೇ ನೀನು ಶರ್ಮಾ ಮನೆತನದ ಸೊಸೆ ಆಗ್ತೀಯ. ನಮ್ಮನೆಗೆ ಬಂದಮೇಲೆ ನೀನು ಈ ಪಾರ್ಟಿ, ಡ್ರಿಂಕ್ಸ್ ಎಲ್ಲ ಮಾಡೋ ಹಾಗಿಲ್ಲ. ಹಾಗೆ ಸೀರೆ ಉಟ್ಕೊಳ್ಳೋದನ್ನು ರೂಢಿ ಮಾಡ್ಕೊ ಎಂದರು ಶರಾವತಿ ಅವಳನ್ನೇ ನೋಡುತ್ತಾ. ಇದನ್ನೆಲ್ಲ ಹೇಳುವ ಸಮಯ ಸಿಕ್ಕಿರಲಿಲ್ಲ ಅವರಿಗೆ, ಈಗ ಅವಕಾಶ ಸಿಕ್ಕಿತೆಂದು ಹೇಳಿದರು. ಹಾಂ ಆಂಟಿ, ಭಾರ್ಗವ್ ಕೋಣೆಯಲ್ಲಿದ್ದಾನಾ? ಅವರ ಜೊತೆ ಮಾತೇ ಬೇಡವೆಂದು ಮೇಲೆದ್ದಳು. ಹಾಂ, ಈಗ ತಾನೇ ಬಂದಿದ್ದಾನೆ ಆಫೀಸ್ನಿಂದ ಎಂದರು ಶರಾವತಿ. ಓಕೆ ಆಂಟಿ ಎಂದವಳು ಕೋಣೆಯ ಮೆಟ್ಟಿಲು ಹತ್ತಿದಳು. ಇವಳನ್ನ ತುಂಬ ತಿದ್ದಬೇಕು ಶರು ನೀನು ಎಂದರು ಅಜ್ಜಿ. ಹಾಂ ಅತ್ತೆ ಎನ್ನುತ್ತಾ ಶರಾವತಿ ತಮ್ಮ ಮೊದಲಿನ ಮಾತುಗಳನ್ನು ಮುಂದುವರೆಸಿದರು. ಇತ್ತ ಅವನ ಕೋಣೆಗೆ ಬಂದ ಸ್ವಪ್ನಾ ಭಾರ್ಗವ್ ಎನ್ನುತ್ತ ಒಳಬಂದು ಅಪ್ಪಿದಳು ಅವನನ್ನು ಹಿಂದಿನಿಂದ. ಅವ ಆಗ ತಾನೇ ಕಂಟಿಯ ಜೊತೆ ಫೋನಿನಲ್ಲಿ ಮಾತು ಮುಗಿಸಿ ನಿಂತಿದ್ದ. ಅವಳು ಬರುವ ನಿರೀಕ್ಷೆ ಇರದವ ಅವಳ ಧ್ವನಿ ಕೇಳಿ ಗುರುತಿಸಿ ಸ್ವಪ್ನಾ ಎನ್ನುತ್ತ ಅವಳಿಂದ ಬಿಡಿಸಿಕೊಂಡು ತಿರುಗಿದ ಅವಳತ್ತ. ಅವನಿಂದ ಸರಿದ ಸ್ವಪ್ನಾ ಮಂಚದ ತುದಿಯಲ್ಲಿ ಮೈಚಲ್ಲಿ ಕುಳಿತಳು. ಎಡಗಡೆಯ ತೋಳಿಲ್ಲದೆ ಭುಜ ಕಾಣುವಂತೆ ಅವಳು ತೊಟ್ಟಿದ್ದ ಅಂಗಿ ಅವಳ ಮಂಡಿಯನ್ನು ಮುಚ್ಚಿರಲಿಲ್ಲ. ಪಾರ್ಟಿ ಇನ್ನೂ ಲೇಟಲ್ವಾ, ಇಷ್ಟು ಬೇಗ ರೆಡಿಯಾಗಿ ಬಂದಿದ್ದೀಯಾ? ಕೇಳಿದ ಅವಳನ್ನೇ ನೋಡುತ್ತ. ಯಾಕೆ ಬರಬಾರ್ದಾ? ಇದು ನನ್ನ ಮನೆಯೂ ಹೌದು. ನಾಳೆ ನಮ್ಮ ಮದುವೆ ಡೇಟ್ ಫಿಕ್ಸ್ ಆಗ್ತಿದೆ. ಸೊ ನಾನು ಈ ಮನೆಗೆ ಯಾವಾಗ ಬೇಕಾದರೂ ಬರ್ಬೋದು ಹೋಗ್ಬೋದು ಎಂದಳು ಅವನನ್ನೇ ನೋಡುತ್ತಾ. ಅವ ಹಾಕಿದ್ದ ತನ್ನ ಶರ್ಟ್ ಬಿಚ್ಚಿ ಕಬೋರ್ಡಿನ ಮುಂದೆ ನಡೆದ. ಅವನ ಆ ಉಕ್ಕಿನಂತಹ ಮೈಕಟ್ಟು ನೋಡಿದ ಸ್ವಪ್ನಾ ಕ್ಷಣ ತನ್ನನ್ನೇ ಮರೆತಳೇನೋ. ಎದ್ದು ಅವನ ಮುಂದೆ ಬಂದವಳು you are so hot Bhargav ಎಂದಳು ಅವನೆದೆಯ ಮೇಲೆ ಕೈ ಇಟ್ಟು. ಅವಳ ಕಣ್ಣುಗಳಲ್ಲಿ ಆಸೆ ತುಂಬಿತ್ತು, ಮಾತುಗಳಲ್ಲಿ ಮಾದಕತೆ ಇತ್ತು. I know, ಅದಕ್ಕೆ ಅಲ್ವಾ ನನ್ನ ಹಿಂದೆ ಹುಡುಗೀರಿರೋದು ಎಂದವ ಅವಳ ಕೈ ತೆಗೆದು ಕಬೋರ್ಡಿನಿಂದ ಟೀ ಶರ್ಟ್ ಹಿಡಿದ. ಅವ ಟೀ ಶರ್ಟ್ ಹಾಕುವುದನ್ನು ತಡೆದ ಸ್ವಪ್ನಾ ಆ ಟೀ ಶರ್ಟ್ ಹಿಡಿದು ಮಂಚದ ಮೇಲೆ ಎಸೆದವಳೇ ಕಮಾನ್ ಭಾರ್ಗವ್ ಎನ್ನುತ್ತ ಅವನ ಕೊರಳಿಗೆ ಕೈ ಹಾಕಿ ಅವನ ಮುಖದ ಸನಿಹ ನಿಂತಳು. ಅವನಿಗೇನೋ ಕಿರಿಕಿರಿ ಎನ್ನಿಸಿತು ಅವಳ ಆ ವರ್ತನೆ. ಏನು ಮಾಡ್ತಿದ್ದೀಯಾ ಸ್ವಪ್ನಾ ನೀನು? ದೂರ ಇರು, ಇದಕ್ಕೆಲ್ಲ ಟೈಮ್ ಇದೆ ಇನ್ನು ಎಂದ ಭಾರ್ಗವ್ ತನ್ನ ಕೊರಳಲ್ಲಿನ ಅವಳ ಕೈ ಹಿಡಿದು ತನ್ನಿಂದ ಅವಳನ್ನು ಸರಿಸಿ ನಿಂತ. It's okay Bhargav ಎಂದವಳು ಮತ್ತವನ ಮೈಮೇಲೆ ಬಿದ್ದು ತನ್ನ ತುಟಿಗಳನ್ನು ಅವನ ತುಟಿಗಳ ಸನಿಹ ತಂದಳು. ತಡೆಯಲಾಗಲಿಲ್ಲ ಅವನಿಗೆ ಅವಳ ಆ ಸ್ಪರ್ಶವನ್ನು. ದೂರ ಇರು ಸ್ವಪ್ನಾ ಎಂದವನೇ ತನ್ನಿಂದ ದೂಡಿಬಿಟ್ಟ ಅವಳನ್ನು. ಅವಳು ಊಹಿಸಿಯೂ ಇರಲಿಲ್ಲ ಅವನ ಆ ವರ್ತನೆಯನ್ನು.
What is this Bhargav? ಇಷ್ಟೊಂದು ರೂಡಾಗಿ ಬಿಹೇವ್ ಮಾಡ್ತಿದೀಯಲ್ಲ? ನಾವಿಬ್ರು ಮದುವೆ ಆಗ್ತಿದೀವಿ. ನಾನು ನಿನ್ನ ಹೆಂಡ್ತಿ ಆಗೋಳು ಅನ್ನೋದು ನೆನಪಿರಲಿ ನಿನಗೆ ಎಂದಳು ಕೊಂಚ ಒರಟಾಗಿ. ಹಾಗಾದ್ರೆ ನೀನು ನೆನಪಿಟ್ಕೊ. ಇಷ್ಟ ಇಲ್ಲ ಅಂದ್ಮೇಲೆ ನನಗೆ ಯಾವುದಕ್ಕೂ ಫೋರ್ಸ್ ಮಾಡಬಾರದು ಅಂತ. ನೀನು ನನ್ನ ಗುಣ ಏನು ಅನ್ನೋದನ್ನ ತಿಳ್ಕೊ ಮೊದಲು ಎಂದವನಿಗೆ ಅವಳ ಒರಟು ಧ್ವನಿ ಕೆರಳಿಸಿತು. ಯಾರೂ ಅವನ ಮುಂದೆ ಧ್ವನಿ ಏರಿಸಿ ಮಾತನಾಡಬಾರದವನಿಗೆ. ಅದನ್ನು ಸಹಿಸದವ ಅವ. ಅವನ ಕೋಪ ಕಂಡು ತನ್ನ ಕೋಪ ನಿಯಂತ್ರಿಸಿದ ಸ್ವಪ್ನಾ ನಿಟ್ಟುಸಿರು ಬಿಟ್ಟು ಓಕೆ ಓಕೆ ಎನ್ನುತ್ತಾ ಅವನ ಮುಂದೆ ಬಂದು ನಾವು ಮದುವೆ ಆದ್ಮೇಲೆ ಇಬ್ಬರೇ ಇರ್ತೀವಲ್ಲ, ಆಗ ನಿನ್ನ ಗುಣಾನ ತಿಳ್ಕೊತೀನಿ ಎಂದಳು. ಇಬ್ರೇನಾ ಅಂದ್ರೆ? ಕೇಳಿದ ಮಂಚದ ಮೇಲೆ ಅವಳೆಸೆದಿದ್ದ ಟೀ ಶರ್ಟ್ ಹಿಡಿದು ಹಾಕುತ್ತ. ಅಂದ್ರೆ ನಾವಿಬ್ರು ಮದುವೆ ಆದ್ಮೇಲೆ ಅಪ್ಪ ನಮಗೆ ಗಿಫ್ಟ್ ಆಗಿ ಕೊಡೋ ಮನೆಗೆ ಶಿಫ್ಟ್ ಆಗ್ತಿದೀವಿ. ಅಲ್ಲಿ ನಾನು ನೀನು ಇಬ್ರೇ. ಇಲ್ಲಿದ್ರೆ ಆಂಟಿ, ಅಜ್ಜಿ ಹೇಳ್ದಾಗೆ ಕೇಳಬೇಕಾಗುತ್ತೆ. ಈಗಾಗಲೇ ಪಾರ್ಟಿ ಅಂತ ಹೋಗಬೇಡ, ಡ್ರಿಂಕ್ಸ್ ಮಾಡಬೇಡ, ಈ ಥರದ ಬಟ್ಟೆ ಹಾಕಬೇಡ, ಹಾಗಿರು ಹೀಗಿರು ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. I don't like this all. ಅದಕ್ಕೆ ನಾವಿಬ್ರು ಬೇರೆ ಮನೆಯಲ್ಲಿ ಇರೋಣ. ಅಲ್ಲಿ ನಮಗೆ ಇಷ್ಟ ಬಂದಾಗೆ ಇರಬಹುದು. ಅವನ ಮನ ಅರಿಯದೆ ತನ್ನ ಸ್ವಾರ್ಥ ಹೇಳಿಬಿಟ್ಟಳು. ಆಗ ತಾನೇ ಮರೆಯಾದ ಅವನ ಕೋಪ ತಕ್ಷಣ ರಾರಾಜಿಸಿತು ಮೊಗದ ಮೇಲೆ. ಗೆಟ್ ಲಾಸ್ಟ್ ಸ್ವಪ್ನಾ ಎಂದ ಒಂದೇ ಬಾರಿಗೆ. ವಾಟ್? ಎಂದಳು ಅರ್ಥವಾಗದೆ. I said get lost ಚೀರಿದ ಜೋರಾಗಿ. ಯಾಕ್ ಭಾರ್ಗವ್, ಏನಾಯ್ತು? ಕೇಳಿದವಳ ಮಾತಿಗೆ ಉತ್ತರಿಸದೆ ಅವಳ ಕೈ ಹಿಡಿದು ಕೋಣೆಯಿಂದ ಎಳೆದು ತಂದ ಭಾರ್ಗವ್ ಮೆಟ್ಟಿಲಿಳಿದು ಬಂದು get lost from my house ಎಂದು ಮತ್ತೆ ಚೀರುತ್ತ ಅವಳನ್ನು ದೂಡಿಬಿಟ್ಟ ಬಾಗಿಲತ್ತ. ಅದೇ ಸಮಯಕ್ಕೆ ಸ್ವೀಟ್ಸ್ ಹಿಡಿದು ಮನೆಯ ಒಳ ಬಂದ ಪೂರ್ಣಳ ಮೇಲೆ ಬಿದ್ದಳು ಸ್ವಪ್ನಾ. ಅಚ್ಚರಿಗೊಂಡ ಪೂರ್ಣ ಅವಳು ಬೀಳದಂತೆ ಹಿಡಿದು ಸಂಭಾಳಿಸಿದಳು. ಅವಳ ಕೈಯಲ್ಲಿ ಸ್ವೀಟ್ಸ್ ಇದ್ದ ಚೀಲವಿತ್ತು. ಮತ್ತೆ ಈ ಮನೆಗೆ ಕಾಲಿಡಬೇಡ ನೀನು ಅಬ್ಬರಿಸಿದ ಭಾರ್ಗವ್ ಯಾರನ್ನೂ ಲೆಕ್ಕಿಸದೆ. ಅವನ ಧ್ವನಿಗೆ ಶಾಂತವಾಗಿದ್ದ ಮನೆಯೇ ನಡುಗಿತು ಒಮ್ಮೆ. ಮೂಲೆಯಲ್ಲಿದ್ದವರೆಲ್ಲ ಓಡಿ ಬಂದರು ಹಾಲ್ಗೆ. ಪೂರ್ಣಳಿಂದ ಸರಿದ ಸ್ವಪ್ನಾ ಏನೊಂದೂ ತಿಳಿಯದೆ ನಿಂತಳು. ಪೂರ್ಣ ಅರ್ಥವಾಗದೆ ಭಾರ್ಗವನನ್ನೇ ನೋಡುತ್ತ ನಿಂತಳು. ಆಗ ತಾನೇ ಕೋಣೆಯ ಒಳ ಹೋಗಿದ್ದ ಶರಾವತಿ ಅವನ ಧ್ವನಿಗೆ ಹೊರ ಬಂದವರೇ ಭಾರ್ಗವ್, ಏನಾಯ್ತೋ, ಯಾಕೆ ಹಾಗೆ ಚೀರ್ತಿದೀಯಾ ಎಂದು ಕೇಳಿದರು ಇಬ್ಬರನ್ನೂ ನೋಡುತ್ತ. ಅಮ್ಮ, ಇವಳನ್ನ ನಾನು ಮದುವೆ ಆಗೋದಿಲ್ಲ ಎಂದವ ನಿರ್ಧರಿಸಿಬಿಟ್ಟಿದ್ದ ಆಗಲೇ. ಭಾರ್ಗವ್ ಜೋರು ಧ್ವನಿಯಲ್ಲಿ ಎಂದರು ಶರಾವತಿ. ಏನು ಹೇಳ್ತಿದ್ಯಾ ಭಾರ್ಗವ್ ನೀನು? ಕೇಳಿದಳು ಸ್ವಪ್ನ. ಉಸಿರೆತ್ತಬೇಡ ನನ್ನ ಮುಂದೆ ನೀನು. ಅವಳನ್ನೇ ನೋಡಿ ಬೆರಳು ತೋರಿಸುತ್ತ ಎಂದವ ವ್ಯಗ್ರನಾಗಿದ್ದ. ಯಾಕೋ ಭಾರ್ಗವ್, ಏನಾಯಿತು? ಮದುವೆ ಆಗೋದಿಲ್ಲ ಅಂದರೆ ಏನರ್ಥ? ಮತ್ತೆ ಕೇಳಿದರು ಶರಾವತಿ ಏನೊಂದೂ ಅರ್ಥವಾಗದೆ ಅವನನ್ನೇ ನೋಡುತ್ತ. ಮದುವೆ ಆದ್ಮೇಲೆ ಇವಳ ಅಪ್ಪ ನಮಗೆ ಗಿಫ್ಟ್ ಆಗಿ ಕೊಡೋ ಮನೆಯಲ್ಲಿ ನಾನು ಇವಳು ಅಷ್ಟೇ ಇರಬೇಕಂತೆ ಅಮ್ಮ. ನಮ್ಮ ಮನೆ ಸಂಪ್ರದಾಯ, ನಮ್ಗಳ ಜೊತೆ ಇವಳು ಹೊಂದ್ಕೊಂಡು ಇರೋದಕ್ಕೆ ಲಾಯಕ್ಕಿಲ್ಲ ಅಂತ ಅರ್ಥ ಆಗೋದಕ್ಕೆ ಅವಳ ಇದೊಂದೇ ಮಾತು ಸಾಕು ಅಲ್ವಾ? ನನ್ನನ್ನು ನನ್ನವರಿಂದ ದೂರ ಮಾಡೋ ಯೋಚನೆ ಆಗಲೇ ಇವಳ ತಲೆಯಲ್ಲಿದೆ. ನನ್ನ ಜೊತೆ ಇದ್ರ ಬಗ್ಗೆ ಏನೊಂದೂ ಮಾತಾಡದೆ ತಾನೇ ನಿರ್ಧರಿಸಿದಾಳಾಗಲೇ. ಅದೆಷ್ಟು ಧೈರ್ಯ ಇದ್ದರೆ ಈ ಶರ್ಮಾ ಕುಟುಂಬನ ಒಡೆಯೋದಕ್ಕೆ ನೋಡ್ತಾಳೆ ಇವಳು ಎಂದ ಶರಾವತಿಯವರನ್ನು ನೋಡುತ್ತ. ಶರಾವತಿ ಸ್ವಪ್ನಾಳನ್ನೇ ನೋಡಿದರು. ಆಘಾತ ಅವರಿಗೆ ಅದೆಲ್ಲ. ಅವಳು ತಲೆ ತಗ್ಗಿಸಿ ನಿಂತಳು.
ಇವತ್ತೇ ಹೇಳ್ತೀನಿ ಕೇಳಿ ಅಮ್ಮ, ನಾನು ಮದುವೆ ಆಗದೇನೆ ಇರ್ತೀನಿ ಹೊರತು ಇವಳನ್ನ ಮಾತ್ರ ಮದುವೆ ಆಗೋದಿಲ್ಲ. ನನ್ನ ಕುಟುಂಬನ ಒಡೆಯೋದಕ್ಕೆ ನೋಡೋದಲ್ಲದೆ ನನ್ನ ಮುಂದೆ ಮೈ ಚಾಚಿ ನಿಲ್ಲುವಂಥ ಹೆಣ್ಣು ಬೇಡ ನನಗೆ ಎಂದ ಸ್ವಪ್ನಳನ್ನೇ ನೋಡುತ್ತಾ. ಅವನ ಕಣ್ಣಲ್ಲಿ ಎಂದೂ ಕಾಣದ ಕೋಪ ಇತ್ತು ಅವಳತ್ತ. ಕುಟುಂಬವೆಂದರೆ ಜೀವ ಅವನಿಗೆ. ಅದೇ ಕುಟುಂಬದಿಂದ ತನ್ನನ್ನು ದೂರ ಮಾಡಲು ನೋಡುವ ಹೆಣ್ಣನ್ನು ಒಪ್ಪುವನೇ ಅವನು? ಎಂದೂ ಸಾಧ್ಯವಿಲ್ಲ ಅದು. ಸ್ವಪ್ನಳನ್ನೇ ನೋಡುತ್ತಾ ಮಾತನಾಡುತ್ತಿದ್ದವನ ಮಾತುಗಳನ್ನು ಕೇಳುತ್ತಾ ನಿಂತಿದ್ದಳು ಪೂರ್ಣ ಅವಳ ಪಕ್ಕದಲ್ಲೇ. ಪದ್ಮಜ್ಜಿ ಮತ್ತು ಶರಾವತಿ ಭಾರ್ಗವನ ಪಕ್ಕದಲ್ಲಿ ನಿಂತಿದ್ದರು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.